ಆಚರಣೆ ಮಾಡ್ಬೇಕಂತ ಯಾವ ದಿನ ಸರ್ ಅದು?
ಡಿಸೆಂಬರ್ ಲಾಸ್ಟ್ 31 ಅವತ್ತಿನ ಸರ್ಕಾರ ವಿಶೇಷವಾಗಿ ಹೇಗೆ ಎಲ್ಲಾ ಜಯಂತಿನೂ ಆಚರಿಸ್ತೀರೋ ಅವತ್ತ ಮದ್ಯಪಾನರ ಪ್ರಿಯರ ದಿನ ಅಂತ ಆಚರಿಸ್ಬೇಕು, ಸರ್ಕಾರ ಆಚರಿಸ್ಬೇಕು. ಆಮೇಲೆ ನೀವು 365 ದಿನ ನೀವು ಲಾಭ ತಿಂದಿರಿ, ಸರ್ಕಾರನೂ ತಿಂದಿದ್ದೀರಿ, ಮತ್ತೆ ಬಾರ್ ಮಾಲೀಕರು ತಿಂತಾ ಇದ್ದೀರಿ. ಏನ್ ಯಾವ್ದು ಕಮ್ಮಿ ಆಗಿಲ್ಲ. ಬಾರ್ ಮಾಲೀಕರಾಗ್ಲಿ ಸರ್ಕಾರ ಆಗ್ಲಿ ನಮ್ಮಿಂದ ಲಾಸ್ ಆಗ್ತಿಲ್ಲ.
31 ಏನೇನು ಸೌಲಭ್ಯ ಕೊಡ್ಬೇಕು ನಿಮಗೆ?
ನಮಗೇನಂದ್ರೆ ಎಲ್ಲ 31 ಎಲ್ಲ 50% ಆಫರ್ ಕೊಡ್ಬೇಕು, ಡಿಸ್ಕೌಂಟ್ ಕೊಡ್ಬೇಕು. ಎಲ್ಲ ಬಾರಲ್ಲೂ, ಪ್ರತಿ ಬಾರಲ್ಲೂ, ಪ್ರತಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲೂ ನಂದು MRP, ನನ್ನ CL7 ಅದು ಇದು ಅಂತ ಹೇಳ್ಬಾರ್ದು. ನಿಮ್ ಕತೆ ವರ್ಷ ಎಲ್ಲ ಕೇಳಿರ್ತೀವಿ, ಅವತ್ತೊಂದಿನ ಕೊಡ್ಲೇಬೇಕು ನೀವು. ಈ ಸರ್ಕಾರ ಅದು ಏನ್ ಸರ್ ನಮಗೆ ಅಂದ್ರೆ ಆಂಬುಲೆನ್ಸ್, ಮೇಯ್ನ್ ಆಂಬುಲೆನ್ಸ್ ಕೊಡಬೇಕು.
ಮತ್ತೇನು ಸರ್ ಬೇಡಿಕೆ ನಿಮ್ದು? ಮತ್ತೇನು ಬೇಡಿಕೆ ಇನ್ನೊಂದು?
ಏನು ಯಾವ್ದೋ ಅಂದ್ರೆ ಸರ್, ಈಗ ಏನಾಗ್ಲಿ ಸರ್, ಒಂದು ಕಳೆನಾಶಕ ಹೊಡೆದು ಯಾವ್ದಾರು ಒಂದು ವಸ್ತು ಸತ್ರೆ ಆ ಕಂಪ್ನಿ ಜವಾಬ್ದಾರಿ ಆಗ್ತಾನೆ ಸರ್. ಒಬ್ಬ ಮನುಷ್ಯ ಸತ್ರೆ ಯಾರು ಸರ್ ಜವಾಬ್ದಾರಿ ಆಗೋದು?